ಒಂದ್ ನಿಮ ಹೇಳಬಹುದು ಆಚರಣೆಲ್ಲ ನೀವ್ ಹೇಳ್ಬಹುದು ತರ್ಕಾಲ ಕೇಳಿ ನಾವು ಎಜುಕೇಟೆಡ್ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಎಷ್ಟು ಮತ್ತೆ ಎಸ್ಸಿಗಳು ಹೋಗಿ ಅಂದ್ರೆ ಅದ್ಯಾಕು ಬರ್ಕೂಡ ಬರಕ್ ಬರ್ಕೂಡುದ್ರೆ ನೀವು ದುಡ್ಡುಗಳಲ್ಲಿ ಎಸ್ಸಿಗಳು ಇರ್ತದೆ ಮತ್ತೆ ಧರ್ಮಶಾಸ್ತ್ರ ಹೋಗಿ ಅಲ್ವಾ ನೀವೇ ಜಾತಿ ನಿರ್ದೇಶನ ಇದಲ್ವಾ ಒಂದ್ ವಿಚಾರ ಸೃಷ್ಟಿಲೆ ಇರ್ತಕ್ಕಂಥ ವಿಚಾರ ಎಸ್ಸಿಗಳ ಬರಂಗೇ ಇಲ್ಲ ಅದಕ್ಕೆ ಸಂಸ್ಕಾರಗಳು ಅದರಿಂದ ಅವರು ಪಾಲನೆ ಮಾಡೋದು ಅವರ ಕರ್ತವ್ಯ ಅದು ಗೊತ್ತಿರಲ್ಲ ನೀವು ಬೋಡ್ ಹಾಕೋಬೇಕು ಜನಗಳು ಯಾರು ಬರಂಗಿಲ್ಲ ಅಂತ ನೀವು ಆಕೋದಿಲ್ಲ ಮತ್ತೆ ನಮ್ಗೆ ಗೊತ್ತಿರತ್ತೆ ಬ್ರಾಹ್ಮಣರಾಗಿರ್ಬೋದು ಬ್ರಾಹ್ಮಣಿ ಮಾಡೋ ಪ್ರಶ್ನೆ ಬೇಡ ಸಂಪ್ರದಾಯ ನೀವು ಬ ಕಾನೂನು ಮೈ ಕಾನೂನ ಮೈ ಮೇಲೆ ಅಳ್ಕತಿದ್ರೆ ಕಾನೂನ ಮೈ ಮೇಲೆ ಅಳ್ಕತ್ತೀ ಸಾರ್ ಈಗ ಎಲ್ಲರಿಗೂ ಹಾಕದ್ರಾ ಹಾಕಲ್ವಾ ಕೇಸಾಕಲ್ವಾ ನಾವು ಹಾಕಿ ಅಂದ್ರೆ ನೀವು ಎಸ್ಸಿ ನಮ್ಮನ್ನ ಬಂದು ಇದಕ್ಕೂ ನಾವು ಮಾನ್ನಷ್ಟಕ್ಕೆಕ್ಕೆ ಯಾರು ನೀವು ಆ ನೀವು ಎಸ್ ಗೆ ನೀವು ಬಂದು ನಮ್ಮನ್ನ ಹೊರಗಡೆ ಅಂತ ಹೇಳಿಲ್ಲ ಮತ್ತೆ ಏನು ಅಂದ್ರೆ ಎಸ್ಎ ಅಂದ್ಬಿಟ್ಟು ಹೊರಗೆ ಕೈ ನೀವು ನಾನು ನಿಮಗೆ ಸರ್ ಏನಂದ್ರು ಸರ್ ಆ ಎಸ್ಸಿ ಅಂದ್ರೆ ಎದ್ದ ಹೋಗ ಅಂತ ಹೇಳಿದವರು ಅದು ತಪ್ಪಾ ಅದು ತಪ್ಪಾ ಅದು ಓಕೆ ಏನಾರ ನೀವು ಬಂದ ತಕ್ಷಣ ನಾವು ಎಸ್ಎ ಎದ್ದ ಹೋಗ ಅಂತ ಬಂದ್ರೆ ನಮಗೆ ಗೊತ್ತಿರತ್ತಾ ಗೊತ್ತಿರತ್ತಾ ಐಂದರ ಗೊತ್ತಿರತ್ತಾ ಐಂದರ ಮೇಡಂ ಈಗ ನಾವು ಬಂದು ಶಾಸ್ತ್ರ ಕೇಳೋದಂತ ಅಲ್ವಾ ಅವರು ಯಾಕೆ ಅಷ್ಟ ಅಂತ ಕೇಳಿದ್ರಲ್ಲ ನಮ್ಮ ಎಷ್ಟೇ ಅಲ್ವಾ ನಮ್ಗೆ ಎಸ್ಸಿ ಎದ್ದೋಗಿ ಅಂದ್ರೆ ಅವಮಾನ ಮಾಡ್ದಂಗಲ್ವಾ ಅವಮಾನ ಮಾಡ್ದಂಗಲ್ವಾ ತಗೊಳ್ಳಿ ಅವಮಾನ ಮಾಡ್ದಂಗ್ ಅಟ್ರಾಸಿಟಿ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಟ್ರಾಸಿಟಿ ನಾನು ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ